R S S ಇಲ್ಲ ಅಂದ್ರೆ ಪ್ರಿಯಾಂಕಾ ಗಾಂಧಿ ಆಗ್ಲಿ ಅವ್ರ ಅಪ್ಪನೂ ಇಲ್ಲಿ ಇರ್ತಾ ಇರಲ್ಲ. ಅಲ್ಲ, ಪ್ರಿಯಾಂಕಾ ಆಗ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಾಗ್ಲಿ ಇಲ್ಲಿ ಇರಕ್ಕೆ ಆಗ್ತಾ ಇರಲ್ಲ. ಇಷ್ಟೊತ್ತಿಗೆ ಪಾಕಿಸ್ತಾನ ಮಾಡ್ಬಿಟ್ಟಿರೋರು. ಇದೂನು ಭಾರತನೂ ಆರ್ ಎಸ್ ಎಸ್ ಇಲ್ಲ ಅಂದಿದ್ರೆ ಎಲ್ಲ ಪಾಕಿಸ್ತಾನ ಆಗೋಗ್ಬಿಟ್ಟಿರೋದು. ಹಿಂದೂ ಹೆಣ್ಮಕ್ಳನ್ನ ಎತ್ಕೊಂಡೋಗಿ ಮದುವೆ ಮಾಡಿ ಆಮೇಲೆ ಕೈ ಬಿಡೋ ಅಂತ ಒಂದು ಸಂಘಟನೆಗಳಿದೆಯಲ್ಲ, ಈ ಭಯೋತ್ಪಾದನಾ ಮುಸ್ಲಿಂ ಗ್ಯಾಂಗ್ ಇದೆಯಲ್ಲ, ಅದೇ ತರ ಇದೂನು ಒಂದು ಮತಾಂತರದ ಗ್ಯಾಂಗ್ ಇದು. ಜಿಹಾದ್ ಹೆಂಗೆ ಮಾಡ್ತಾರೋ, ಲವ್ ಜಿಹಾದ್ ಹೆಂಗ ಆಗ್ತತೋ ಹಂಗೆ ಮತಾಂತರದ ಜಿಹಾದ್ ಇದು. ಎಂಟೈರ್ ಇದು ಜಿಹಾದ್, ಮತಾಂತರ ಜಿಹಾದ್ ಇದು. ಇದರಿಂದ ದೊಡ್ಡ ಗ್ಯಾಂಗ್ ಇದೆ. ಈಗ ಬುರುಡೆ ಮನುಷ್ಯ ಸಿಕ್ಕಾಕೊಂಡಿದ್ದಾನೆ. ಅವ್ರ್ಯಾರೋ ಅನನ್ಯ ಹಾ ಭಟ್, ಅನನ್ಯ ಭಟ್, ಸುಜಾತ ಭಟ್, ಅನನ್ಯ ಇರೋದೇ ಸುಳ್ಳಾಗ್ಬಿಟ್ಟಿದೆ ಈಗ. ಮತ್ತೆ ಇವ್ರು ಯಾರ್ಯಾರು ಮಾತಾಡ್ತಾ ಇದ್ರು ಅವರೆಲ್ಲ ಈಗ ಕಂಬಿ ಎಣಿಸ್ತಾವ್ರೆ.
ಇಲ್ಲ, ಮಾಸ್ಕ್ ಹಾಕ್ಸಿದಾರೆ ಯಾವ ತರ ಅಂತ?
ಈ ಮಾಸ್ಕ್ ಮಾಸ್ಕ್ ಯಾರು ಹಾಕಿದಾರಲ್ಲ, ಹಾಕ್ಸ್ದಾರಲ್ಲ, ಮಾಸ್ಕ್ ಹಾಕ್ಸಿರೋರೇ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ.
ಹಾಕ್ಸಿದಾರೆ.
ಸರಿ, ಎಸ್ I
ಇರಪ್ಪ, ನೀ ಅವಾಗಿಂದ ಇದ್ ಮಾಡ್ತೀನಿ. ಈಗ ಪ್ರಗತಿಪರರು ಅಂತ ಏನ್ ಹೇಳಿ ಸಿದ್ದರಾಮಯ್ಯನ ಆಫೀಸ್ಗೆ ಹೋಗಿ ಇಲ್ಲಿ ನೂರಾರು ಅತ್ಯಾಚಾರಗಳಾಗಿದೆ ಅಂತ ಹೇಳದಂತವ್ರು ಇದೇ ಪ್ರಗತಿಪರರ ಗ್ಯಾಂಗು. ಈಗ ಅವ್ರು ಯಾರು ಕಾಣೆ ಔಟವ್ರೆ, ಎಲ್ಲ ಒಬ್ರು ಇಲ್ಲ, ಪತೆ ಇಲ್ಲ, ಓಡೌಟವ್ರೆಲ್ಲ.
S I ತನಿಖೆ
ಇವ್ರ ಮಾತು ಕೇಳಿ ಸುಮ್ಮನೆ ಇರೋ, ಇವ್ರ ಮಾತು ಕೇಳ್ಕೊಂಡು ಸಿದ್ದರಾಮಯ್ಯನವರು ಈಗ ಸುಮಾರು ಎರಡ್ ಮೂರು ಕೋಟಿ ಖರ್ಚಾಗಿದೆ. ಯಾರ ಹಣ ಇದು? ಟ್ಯಾಕ್ಸ್ ಪೇಯರ್ಸ್ ಹಣ. ಈಗ ಸಾಮಾನ್ಯ ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ಎಲ್ಲ ಎಸ್ ಐ ಟಿ ಮಾಡ್ತೀರಾ, ಎಲ್ಲ ಸಿ ಬಿ ಐ ತನಿಖೆ ಕೊಡ್ತೀರಾ? ನಾವೇ ಅಸೆಂಬ್ಲಿಯಲ್ಲಿ ಬಾಯ್ ಬಾಯ್ ಬಡ್ಕೊಂಡ್ರು ಸಿ ಬಿ ಐ ತನಿಖೆ ಕೊಡಲ್ಲ, ಎನ್ ಐ ಕೊಡಲ್ಲ, ಎಸ್ ಐ ಟಿ ಮಾಡಲ್ಲ. ಇಲ್ಲಿ ಯಾವ ಯಾವನೋ ಒಬ್ಬ ದಾರ್ಯಾಗ ಹೋಗೋನ್ ಬಂದ್ಬಿಟ್ಟು ಎಸ್ ಐ ಟಿ ಮಾಡಿ ಅಂತ ಹೇಳಿದ್ರೆ ಎಸ್ ಐ ಟಿ ಮಾಡಿದ್ರಿ. ಯಾರು ಚಿತಾವಣಿ ಇದರಿಂದ? ಒಟ್ಟಲ್ಲಿ ಧರ್ಮಸ್ಥಳವನ್ನ ಒಂದ್ ರೀತಿ ಸರ್ಕಾರೀಕರಣ ಮಾಡಬೇಕು. ಧರ್ಮಸ್ಥಳವನ್ನ ಆದಾಯ ಬರ್ತತಲ್ಲ, ಇವಾಗ ತಿರುಪತಿಗೆ ಹೆಂಗ ಆದಾಯ ಬರುತ್ತೋ ಅಷ್ಟೇನು ಆದಾಯ ಬರಲ್ಲ, ಸ್ವಲ್ಪ ಆದಾಯ ಇರುವಂತ ದೇವಸ್ಥಾನ ಇದು.
ಮುಜರಾಯಿ ಇಲಾಖೆಗೆ ಸೇರ್ಸ್ಬೇಕಂತ.
ಮುಜರಾಯಿ ಇಲಾಖೆಗೆ ಸೇರ್ಸ್ಕೊಂಬಿಟ್ರೆ ನಾವೇ ಒಬ್ಬರನ್ನ ಅದಕ್ಕೆ ಆಡಳಿತಾಧಿಕಾರಿ ನೇಮಕ ನೇಮಕ ಮಾಡ್ಕೊಂಬಿಟ್ಟು ರಾಶ್ ಮಾಡೋಣ ಅನ್ನೋ ಹುನ್ನಾರ ಅಷ್ಟೇ. ಹಿಂದೂ ದೇವಾಲಯಗಳು ಬೇರೆ, ಇವರು ಮುಸಲ್ಮಾನರಿಗೆ ಬೇರೆ ಚರ್ಚ್ಗಳಿಗೆ ಹೋಗಲ್ಲ, ಇವರು ಮುಟ್ಟೋ ಹತ್ರಕ್ಕೂ ಹೋಗಲ್ಲ, ಅದ್ರ ನೆರಳುನು ಇವ್ರ ಮೇಲೆ ಬೀಳ್ದಂಗೆ ನೋಡ್ಕೊಂತಾರೆ.
ಇಲ್ಲಿವರೆಗೆ ಒಂದು
ಹಿಂದೂ ದೇವಸ್ಥಾನ ಅಂತಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಹುನ್ನಾರ ಇದರಲ್ಲಿ ಸ್ಪಷ್ಟವಾಗಿ ನೋಡಿ. ನಮ್ಮ ಹಿಂದೆ ನಮ್ಮ ಸರ್ಕಾರನೂ ಇತ್ತು, ನಾವೇನ ತನಿಖೆ ಕೊಟ್ಟಿದ್ರ ಇಂಥ ನೂರಾರು ಜನ ಬರ್ತಾರೆ. ಈ ಈ ಬುರುಡೆ ಮನುಷ್ಯನ ಪ್ರಾರಂಭದಲ್ಲೇ ನೀವು ತನಿಖೆ ಮಾಡ್ಬಿಟ್ಟಿದ್ರೆ ಅವನ್ ಯಾರು, ಅವನ್ ಪುರಾಪರ ಏನು, ಅವನ ಹಳ್ಳಿ ಯಾವುದು, ಎಷ್ಟು ಜನ ಮದುವೆ ಆಗಿದ್ದಾನೆ, ಎಷ್ಟು ಜನ ಕೈ ಕೊಟ್ಟಿದ್ದಾನೆ, ಇವೆಲ್ಲ ಚೆಕ್ ಮಾಡ್ಬಿಟ್ಟಿದ್ರೆ ಅವನ ಯೋಗ್ಯತೆ ಗೊತ್ತಾಗ್ಬಿಡ್ತಾ ಇತ್ತು.
ಕಳ್ಳತನ.
ಇದು ಇದೆಲ್ಲ ಗೊತ್ತಾಗ್ಬಿಡ್ತಾ ಇತ್ತು. ಇವ್ನು ಏನು ಮಾಡ್ಲಿಲ್ಲ. ಏಕಾಏಕಿ ಅವನಿಗೆ ಮಾಸ್ಕ್ ಹಾಕ್ಬಿಟ್ಟು ಯಾರು ನೋಡ್ಬ ಅಂದ್ರೆ, ನೀವು ಮೊದ್ಲೇ ಅವನ್ ಮಾಸ್ಕ್ ತೆಗ್ದಿ ತೆಗೆದಿದ್ರೆ, ಮೊದ್ಲೇ ಮಾಸ್ಕ್ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಅವಾಗ ಹಳ್ಳಿಯವರೆಲ್ಲ, ಯಾರು ಮಂಡ್ಯದ ನಾಗಮಂಗಲದ ಹಳ್ಳಿಯವರೆಲ್ಲ ಹೇಳ್ಬಿಡೋರು, ಇವನ್ ದೊಡ್ಡ ಕಳ್ಳ, ಕಳ್ತನ ಮಾಡ್ತಾ ಇದ್ದ ಎಲ್ಲ ಹೇಳ್ಬಿಡೋರು. ಫಸ್ಟ್ ಡೇಗೆ ಇವನು ಬಯಲಾಗ್ಬಿಡ್ತು. ಮಾಸ್ಕ್ ಹಾಕ್ಬಿಟ್ರಲ್ಲ ನೋಡಿ, ಹದಿನಾಲ್ಕು ಹದಿನೈದು ಕಡೆ ತೆಗೆದು ಊಣೋರ್ಗು ಯಾರು ಗೊತ್ತಾಗ್ತಾ ಇಲ್ಲ. ಈಗ ಬಯಲಿಗೆ ಬಂದ ತಕ್ಷಣ ಇಡೀ ಹಳ್ಳಿ ಹಳ್ಳಿನೇ ಇವನ್ ವಿರುದ್ಧ ತಿರುಗಿ ಬಿದ್ದು, ಇವನ್ ಕಳ್ಳ, ಇವನು ಸುಳ್ಳ, ಇವನು ಮತಾಂತರ ಆಗಿದ್ದಾನೆ, ಇದೆಲ್ಲ ಬಂದಿರುವಂಥದ್ದು. ಕಾಂಗ್ರೆಸ್ ಸರ್ಕಾರಕ್ಕೆ ಕಾಮನ್ ಸೆನ್ಸ್ ಇಲ್ಲ ರೀ, ಕಾಮನ್ ಸೆನ್ಸ್ ಬೇಕಲ್ಲ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ಬಿಜೆಪಿಯವರು ಈ ಅಗದ ಮೇಲೆ ಬೀದಿಗೆ ಬಂದ್ಬಿಟ್ರಂತೆ. ನಾನು ಇವ್ರ ಎಸ್ ಐ ಟಿ ಕೊಟ್ಟ ದಿನಾನೇ ಮೈಸೂರಲ್ಲಿ ಪ್ರೆಸ್ ಮೀಟ್ ಮಾಡಿದ್ದೀನಿ, ಒಂದು ಗಂಟೆ ಪ್ರೆಸ್ ಮೀಟ್ ಮಾಡಿದ್ದೀನಿ. ಅವನು ಯಾರು ಅಂತ ಪರಿಶೀಲನೆ ಮಾಡಿ ಆಮೇಲೆ ಕೊಡಿ ಅಂತ ಹೇಳಿದ್ದೀನಿ ನಾನೇ. ಅದಾದ್ಮೇಲೆ ಬೆಂಗಳೂರಲ್ಲೂ ಪ್ರೆಸ್ ಮೀಟ್ ಮಾಡಿ ನಾನು ಹೇಳಿದ್ದೀನಿ, ಇದನ್ನ ಖಂಡಿಸಿದ್ದೀನಿ, ಅವನ ಅವನ ಪೂರ್ವಾಪರ ತೆರ್ಕೊಂಡು ಆಮೇಲೆ ಮಾಡಿ ಅಂತ. ಈಗ ಕಾಂಗ್ರೆಸ್ ಅವ್ರಿಗೆ ಈಗ ಯಾವಾಗ ಅವ್ರ ಬುಡಕ್ಕೆ ಬಂತು, ಹಿಂದೂ ಧರ್ಮದ ವಿರೋಧಿಯನ್ನು ಹಣೆಪಟ್ಟು ಕಾಂಗ್ರೆಸ್ಗೆ ಬರ್ತಾ ಇದೆಯೋ, ಹಣೆಪಟ್ಟಿಯಿಂದ ಆಚೆ ಬರೋಕ್ಕೋಸ್ಕರ ಇವತ್ತು ಬರ್ತಾ ಇದ್ದಾರೆ ಅಷ್ಟೆ.
ಸರ್, ತಿಮರೋಡಿ ಯಾರು ಸರ್? ಸರ್, ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವ್ರು ಯಾರು ಸರ್?
ಇವರೆಲ್ಲ ಕಾಂಗ್ರೆಸ್ ಪ್ರಾಯೋಜಿತ ನಾಟಕ ಮಂಡಳಿ ಅಷ್ಟೆ.
ಅಲ್ಲ ಸರ್, ಮೊದಲು ತಮ್ಮ
ಸರ್, ಈಗ ನೀವು ನೆರಳು ಕೂಡ ಸೋ ನೆರಳಿನ ಬಗ್ಗೆ ಮಾತಾಡಿದ್ರೆ ಪ್ರಿಯಾಂಕ್ ಖರ್ಗೆ ಅವರು ನಿನ್ನೊಂದು ಮಾತು ಹೇಳಿದಾರೆ, ಆರ್ ಎಸ್ ಎಸ್ ಗೆ ಸೋಕಿದ ಗಾಳಿಯೂ ಕೂಡ ನಮಗ್ ಬೇಡ ಅಂತ ಹೇಳಿ.
ಸರ್ ಈಗ ಭಾನು ಮುಸ್ತ
ಆರ್ ಎಸ್ ಎಸ್ ಇಲ್ಲ ಅಂದ್ರೆ ಪ್ರಿಯಾಂಕಾ ಗಾಂಧಿ ಆಗ್ಲಿ ಅವ್ರ ಅಪ್ಪನೂ ಇಲ್ಲಿ ಇರ್ತಾ ಇರಲ್ಲ.
ಅಲ್ಲ, ಪ್ರಿಯಾಂಕ್ ಖರ್ಗೆ.
ಪ್ರಿಯಾಂಕಾ ಖರ್ಗೆ
ಅಲ್ಲ, ಪ್ರಿಯಾಂಕಾ ಆಗ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರಾಗ್ಲಿ ಇಲ್ಲಿ ಇರಕ್ಕೆ ಆಗ್ತಾ ಇರಲ್ಲ. ಇಷ್ಟೊತ್ತಿಗೆ ಪಾಕಿಸ್ತಾನ ಮಾಡ್ಬಿಟ್ಟಿರೋರು. ಈಗ ಒಂದ್ ಪಾಕಿಸ್ತಾನ, ಎರಡು ಪಾಕಿಸ್ತಾನ ಕೊಟ್ರಲ್ಲ, ಯಾರು ನಾವ ಕೊಟ್ಟಿರಿ? ಆರ್ ಎಸ್ ಎಸ್ ಅವರ ಕೊಟ್ಟಿದ್ದು? ಕೊಟ್ಟವ್ರು ನೀವೇ ತಾನೇ, ಕಾಂಗ್ರೆಸ್ ಅವರು. ಎರಡು ಪಾಕಿಸ್ತಾನನ ಕೊಟ್ರಲ್ಲ, ಕೊಟ್ಟವ್ರು ನೀವೇ. ಇದೂನು ಭಾರತನೂ ಆರ್ ಎಸ್ ಎಸ್ ಇಲ್ಲ ಅಂದಿದ್ರೆ ಎಲ್ಲ ಪಾಕಿಸ್ತಾನ ಆಗೋಟಿರೋದು. Because our R S S ದೇಶಭಕ್ತಿ, ಅದರಿಂದನೇ ಈ ದೇಶ ಉಳಿದಿರುವಂತದ್ದು. ನರೇಂದ್ರ ಮೋದಿನೂ ಆರ್ ಎಸ್ ಎಸ್ ಅವರೇ, ಆಯ್ತಾ? ಈಗ ಉಪರಾಷ್ಟ್ರಪತಿ ಆಗ್ತಾವ್ರಲ್ಲ, ಅವರೂ ಆರ್ ಎಸ್ ಎಸ್ ಎ, ನಾನು ಆರ್ ಎಸ್ ಎಸ್ ಎ. ಈಗ ಡಿ ಕೆ ಶಿವಕುಮಾರೇ ಅಸೆಂಬ್ಲಿಯಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ತ್ವಯಾ ಹಿಂದೂ ಭೂಮಿ ಸುಖಂ ವರ್ಧಿತೋಹಂ ಅಂತ ಹೇಳ್ತಾರಲ್ಲ, ಯಾಕೆ ಅವ್ರ ಬಾಯಲ್ಲಿ ಬಂತಲ್ಲ?
ಬಿ ಕೆ ಹರಿಪ್ರಸಾದ್ ಅವ್ರು ಈಗ ಮಾತ್ ಮಾತು
ಏನ್ ಅವ್ರು ಬಿಜೆಪಿ ಏನಾದ್ರು
ಅಲ್ಲ, ಇಲ್ಲಿ ಮತ್ತೆ ಬಿಜೆಪಿ
ಬಿ ಕೆ ಹರಿಪ್ರಸಾದ್ ಏನ್ ಹೇಳಿದ್ರು ಗೊತ್ತ ಸರ್? ಡಿ ಕೆ ಶಿವಕುಮಾರ್ ಅದನ್ನ ಶ್ಲೋಕ ಹೇಳಿದ್ದಕ್ಕೆ ಅವ್ರು ರಾಜೀನಾಮೆ ಕೊಡ್ಬೇಕು, ಕೆಪಿಸಿಸಿಗೆ ಕ್ಷಮೆ ಕೇಳಬೇಕು ಅಂತ ಹೇಳಿದಾರೆ ಸರ್.
ಅವ್ರ ಅವ್ರ ಇಂಟರ್ನಲ್ ಪಾರ್ಟಿ. ಈಗ ಖರ್ಗೆ ಹೋಗ್ಬೇಡ ಅಂದ್ರು ಅವರು ಇದಕ್ಕೆ ಹೋದ್ರು, ಎಲ್ಲಿ ಕುಂಭ ಕುಂಭಮೇ ಕುಂಭಮೇಳಕ್ಕೆ ಹೋದ್ರು.
ಪ್ರಯಾಗ್ರಾಜ್ ಪ್ರಯಾಗ್ರಾಜ್
ಅವ್ರ ಜೊತೆ ಚೇರ ಸೇರ್ಗಮಡಿ ಅಂದಾಗ ಅವರು ಇದಕ್ಕೆ ಎಲ್ಲಿ ತಮಿಳ್ನಾಡಿಗೆ ಹೋಗಿ ಅಮಿತ್ ಶಾ ಅವ್ರ ಜೊತೆ ಡ್ಯಾನ್ಸ್ ಹಂಚ್ಕೊಂಡ್ರು. ಈಗ ನಮಸ್ತೆ ಸದಾವಸ್ಥೆಲೆ ನಮಗಿಂತ ಚೆನ್ನಾಗಿ, ನಾನಾದ್ರೂ ತೊದಲ್ತೀನಿ, ನನಗಿಂತ ಚೆಂದಾಗಿ ನಮಸ್ತೆ ಸದಾವಸ್ಥೆಲೆ ಹೇಳ್ತಾರೆ.
ಸರ್ ಈಗ ನಾವು ಸರ್ ನವೆಂಬರ್ ಎಂಟರ ಅಧ್ಯಕ್ಷ ಸರ್, ನವೆಂಬರ್ ಸರ್ ಒಂದ್ ನಿಮಿಷ ಸರ್.
ಈಗ ಸರ್, ದಸರಾದ್ದು ದಸರಾದ್ದು ಸರ ದಸರಾದ್ದು
ನವೆಂಬರ್
ಸರ್, ಈಗ ನವೆಂಬರ್ ಕ್ರಾಂತಿ ಸಲುವಾಗಿ ಈ ಸ- ನಮಸ್ತೆ ಸದಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.